ಏ ಮಿರರ್ ಮಿರರ್ ಕಟ್ಬಿಡಿ ಮಿರರ್ಗೆ.
ನೀನ್ ನಡಿ ಹೇಳ್ತೀನಿ.
ಸಮ್ಮುಖದಲ್ಲಿ ಕನ್ನಡ ನಾಡಿನ ಅಸ್ಮಿತತೆಯ ಪ್ರತೀಕ, ಭಾರತೀಯ ಹಿಂದೂ ಪರಂಪರೆಯ ಕ್ಷಾತ್ರ ಪರಂಪರೆಯ ಮುಕುಟಮಣಿಯಾಗಿರುವಂಥ ಅಬ್ಬಕ್ಕ ಅವರನ್ನು ನಾಡಿನ ಉದ್ದಗಲಕ್ಕೂ ಅವರ ಕ್ಷಾತ್ರ ಪರಂಪರೆಯನ್ನು ಪರಿಚಯ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ರಥಯಾತ್ರೆ ಚನ್ನಗಿರಿಗೆ ಆಗಮಿಸಿದೆ. ಹಿರಿಯರ ಸಮ್ಮುಖದಲ್ಲಿ ತಾಯಿ ಮಾಲಾರ್ಪಣೆ ಜೊತೆಗೆ ಪುಷ್ಪಾರ್ಚನೆ ಜೊತೆಗೆ ಚನ್ನಗಿರಿ ಪೇಟೆಯಲ್ಲಿ ವಿಶೇಷವಾಗಿ ಪಂಜಿನ ಮೆರವಣಿಗೆ ಮುಖೇನವಾಗಿ ರಾಣಿ ಅಬ್ಬಕ್ಕ ಅವರ ಭವ್ಯವಾದಂಥ ಶೋಭಾಯಾತ್ರೆ ನಡೆಯಲಿಕ್ಕಿದೆ. ಸೇರುವಂಥ ಎಲ್ಲ ಬಂಧುಗಳಿಗೆ, ಹಿರಿಯರಿಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಪ್ರಾಂತದ ವತಿಯಿಂದ, ಚನ್ನಗಿರಿಯ ವತಿಯಿಂದ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ರಾಣಿ ಅಬ್ಬಕ್ಕ ದೇವಿಗೆ! ರಾಣಿ ಅಬ್ಬಕ್ಕ ದೇವಿಗೆ!
ಭಾರತ್ ಮಾತಾ ಕಿ!
ಜಿಂದಾಬಾದ್, ಜಿಂದಾಬಾದ್! ಭಾರತ್ ಮಾತಾ ಕಿ!
ಸುಧಾ ಹೋಗು ಮೇಲೆ.
ಸೇವಾ ಭಾವನೆ ಇರಲಿ ನಿನ್ನಲೆಂದು ಸಾರಿ ಹೇಳುವುದು ಧರ್ಮವು. ಸೇವೆಗೆಂದೇ ಜನ್ಮ ತಾಳಿದೆ ಎಬಿವಿಪಿ ಸಂಘವು. ಶಿಕ್ಷಣಕ್ಕೆ ರಕ್ಷೆಯಾಗಿ ಸಾಗರದಂತೆ ಬರುವೆವು. ನೋವು ನೀಡುವ ಕುಟಿಲ
ಬೋಲೋ ಭಾರತ್ ಮಾತಾ ಕಿ! ವಂದೇ, ವಂದೇ! ವೀರ ರಾಣಿ, ಧೀರ ರಾಣಿ, ವೀರ ರಾಣಿ, ಅಭಯ ರಾಣಿ.
भारत माता की, भारत माता की। वंदे वंदे मातरम मातरम। वीर रानी अभय रानी, वीर रानी अभय रानी। जोर से बोलो, प्यार से बोलो, अब्बक्का अब्बक्का। जोर से बोलो, प्यार से बोलो। वीर रानी धीर रानी, भारत माता की।
ವೀರರಾಣಿ ಅಬ್ಬಕ್ಕರವರ 500ನೇ ವರ್ಷದ ಜಯಂತಿಯನ್ನ ಒಂದು ರಥಯಾತ್ರೆ ಮೂಲಕ ವಿಶೇಷವಾಗಿ ನಮ್ಮ ಯುವಕರಲ್ಲಿ ಮತ್ತು ಎಲ್ಲ ಹೊಸ ಪೀಳಿಗೆಯಲ್ಲಿ ಒಂದು ಅವೇರ್ನೆಸ್ ಮೂಡಿಸೋದಕ್ಕೆ ಇವತ್ತು ನಡೀತಿರುವಂತಹ ಸಂದರ್ಭದಲ್ಲಿ ಉಪಸ್ಥಿತರಂತ ನಮ್ಮ ಗುರುಪ್ರಸಾದ್ ಜಿರವರೇ, ಅಜಯ್ ಅವರೇ, ABVPಯ ಎಲ್ಲ ಪದಾಧಿಕಾರಿಗಳೇ, ನೆರೆದಿರ್ತಕ್ಕಂಥ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳೇ, ಸ್ವತಂತ್ರ ಪೂರ್ವದಲ್ಲಿ ಸುಮಾರು 500-600 ವರ್ಷ, 1000 ವರ್ಷದೂ ಕೂಡ ಬ್ರಿಟಿಷ್ ಇರ್ಬೋದು, ಮೊಘಲರಿರ್ಬೋದು, ಬೇರೆ ಬೇರೆಯವ್ರನ್ನ ಏನು ಭಾರತದ ಮೇಲೆ ದಂಡೆತ್ತಿ ಬಂದ್ರು ಅವ್ರನ್ನೆಲ್ಲ ದಿಟ್ಟವಾಗಿ ಫೇಸ್ ಮಾಡಿ ಭಾರತ ಇವತ್ತು ಎಲ್ಲೋ ಒಂದ್ ಕಡೆ ನಾವು ಇಷ್ಟು ಜನ ಆಕ್ರಮಣ ಮಾಡಿದ್ಮೇಲೂ ಭಾರತ ಇನ್ನೂ ಉಳಿದಿದೆಯಲ್ಲ ಅಖಂಡತೆಯಿಂದ ಅನ್ನೋದಕ್ಕೆ ಸಾಕ್ಷಿ ಅಂತ ವೀರರಾಣಿ ಅಬ್ಬಕ್ಕ ಅಂತ. ನಮಗೆ ಸ್ವತಂತ್ರ ಅಂದ್ರೆ ಯಾರೋ ಒಂದ್ ಮೂರ್ನಾಲ್ಕು ಜನದ ಹೆಸರು ಮಾತ್ರ ಟೆಕ್ಸ್ಟ್ ಬುಕ್ ಅಲ್ಲಿ ನೋಡ್ತೀವಿ, ಆದ್ರೆ ಅದಲ್ಲ, ಸಾವಿರಾರು ಜನ ಇಂಥವ್ರು ರೆವಲ್ಯೂಷನರೀಸು, ಹೋರಾಟಗಾರ್ತಿಯರು, ವೀರರಾಣಿಯರು ಸುಮಾರು 1000 ವರ್ಷ.
ಕಾರ್ಯಾಲಯದಲ್ಲಿ ಒಂದು ಸಭಾ ಕಾರ್ಯಕ್ರಮ ಮುಗಿಸಿ ಇಂದು ಟೌನ್ ಹಾಲ್ನಲ್ಲಿ ಚಾಲನೆಗೊಳ್ಬೇಕು ರಥ. ಈ ರಥಕ್ಕೆ ಚಾಲನೆ ಕೊಡಬೇಕಾಗಿ ತುಮಕೂರು ನಗರದ MLA ಆದಂತಹ ಜ್ಯೋತಿ ಗಣೇಶ್ ಸರ್ ಹಾಗೂ ತುಮಕೂರಿನ ಉದ್ಯಮಿಗಳಾದ ರಮೇಶ್ ಬಾಬು ನಾಯಕ್ ಅವರನ್ನ ವೇದಿಕೆ ಕರೀತಾರೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣದ ವತಿಯಿಂದ ಏನೋ ನಾವು ಮರೆತು ಹೋದಂತಹ ಇತಿಹಾಸವನ್ನ ಯುವ ಶಕ್ತಿಯಲ್ಲಿ ಜಾಗೃತಗೊಳಿಸ್ತಕ್ಕಂತಹ ಏನು ಈ ಒಂದು ರಥಯಾತ್ರೆ ನಡೀತಾ ಇದೆ. ಈ ಒಂದು ರಾಣಿ ಅಬ್ಬಕ್ಕಳ 500ನೇ ವರ್ಷದ ಜನ್ಮ ಜಯಂತಿಯ ಪ್ರಯುಕ್ತ ನಡೀತಾ ಇರ್ತಕ್ಕಂತಹ ಈ ಧ್ಯೇಯ ಯಾತ್ರೆಯ ಕಿವಿಗೆ ತಟ್ಟಬೇಕು. ಒಮ್ಮೆ ಜೋರಾಗಿ ಎಲ್ಲರೂ ಕೂಡ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಶಕ್ತಿನ ಒಟ್ಟುಗೂಡಿಸಿ ಘೋಷಣೆ ಹಾಕಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ಮಾತರಂ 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 ಮಾತರಂ. ನಾನು ಏನ್ ಹೇಳಿದ್ರು ಕೂಡ ಅಬ್ಬಕ್ಕ ಅಬ್ಬಕ್ಕ ಅಂತ ರಿಪೀಟ್ ಮಾಡಿ. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಜೋರಾಗಿ ಹೇಳಿ, ಚೀರಿ ಹೇಳಿ. ಉಲ್ಲಾಳದ ಅಭಯರಾಣಿ.
ವೀರನಾರಿ, ನಾಡಿಗೆ ಮಾದರಿ, ನಮ್ಮೆಲ್ಲರ ಸ್ಫೂರ್ತಿ ಈ ಮಹಾದೇವಿ ರಾಣಿ ಅಬ್ಬಕ್ಕ, ಉಳ್ಳಾಲದ ರಾಣಿ ನಮ್ಮ ಅಬ್ಬಕ್ಕ. ಅಬ್ಬಕ್ಕ ರಾಣಿ ಅಬ್ಬಕ್ಕ, ಅಬ್ಬಕ್ಕ ರಾಣಿ ಅಬ್ಬಕ್ಕ. ರಥವೊಂದು ಸಾಗುತ್ತಿದೆ ನಾಡನೆ.
Hello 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 hello. ಎಲ್ಲರೂ ಹಿಂದೆ ನಿಂತಿರ್ತಕ್ಕಂತಹ ಅಣ್ಣಂದ್ರೆ ಎಲ್ಲರೂ ಕೂಡ ಕೂತ್ಕೊಳ್ಳಿ. ಎಲ್ಲ ಉಪನ್ಯಾಸಕರು, ಲೆಕ್ಚರರ್ಸ್ ಕೂತ್ಕೊಳ್ಳಿ. ಹಿಂದೆ ಚೇರ್ಸ್ಗಳಿವೆ. ಒಮ್ಮೆ ಎಲ್ಲರೂ
ಶಕ್ತಿ ಸಿಗಲಿ. ಎಲ್ಲ ಸಮುದಾಯದವರು ನಾವು ಒಂದಾಗಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇದೀಗ ಶಾಸಕ ಮಹೋದಯರಿಗೆ ನಾವು ಮೈಕವನ್ನು ಕೊಡ್ತಾ ಇದ್ದೇವೆ.
कीर्ति जी महाराज की जय।
ಇವತ್ತು ಉಳ್ಳಾಲದ ರಾಣಿ ಅಬ್ಬಕ್ಕ ಅಂತ ಹೆಸರು, ಆದರೆ ಹುಟ್ಟಿದ್ದು ಮೂಡುಬಿದ್ರೆಯ ನಮ್ಮ ಮಣ್ಣಿನ ಮಗಳು ಅಬ್ಬಕ್ಕ. ಇವತ್ತು ಅಬ್ಬಕ್ಕ ಕೇವಲ ತುಳುನಾಡಿಗೆ ಮಾತ್ರ ಸೀಮಿತ ಆಗಿರಬಾರ್ದು ಅಂತ ಹೇಳಿಕೊಂಡು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಇವತ್ತು ಇಡೀ ರಾಜ್ಯದ, ದೇಶದ ಒಬ್ಬ ಅಪ್ರತಿಮ ಹೋರಾಟಗಾರ್ತಿ ಮತ್ತು ಶೂರ ಮಹಿಳೆ, ವೀರ ಮಹಿಳೆ. ಇಂಥ ಮಹಿಳೆ ಕೇವಲ ತುಳುನಾಡಿಗೆ ಮಾತ್ರ ಸೀಮಿತ ಆಗಬಾರದು ಎಂಬ ದೃಷ್ಟಿಯಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇವತ್ತು ಎರಡು ರಥಗಳನ್ನು ಹೊರಡಿಸಿದೆ. ಒಂದು ಕರ್ನಾಟಕದ ಬೆಂಗಳೂರಿನಿಂದ ಹೊರಟಿದೆ, ರಾಜಧಾನಿಯಿಂದ, ಮತ್ತು ಇದೊಂದು ದಾವಣಗೆರೆಯಿಂದ ಇವತ್ತು ಕಾರ್ಕಳವನ್ನ ಮುಗಿಸಿಕೊಂಡು ಇವತ್ತು ಮೂಡುಬಿದಿರೆಗೆ ಆಗಮಿಸಿದೆ. ಸ್ವಾಮಿಗಳು ಹೇಳಿದ ಹಾಗೆ ಮೂಡುಬಿದ್ರೆ ವಿಶೇಷ, ಯಾಕೆಂತ ಹೇಳಿದ್ರೆ ಜನ್ಮ ತಾಳಿದ.